Hello guys, Lekha Priya's Multi purpose ಚಾನಲ್ಗೆ ನೀವೆಲ್ಲರಿಗೂ welcome back. ಇವತ್ತು ಒಂದು ಒಳ್ಳೆ ಫೇಸ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಡ್ರೈ ಸ್ಕಿನ್ ಆಗಿದ್ರೂ ಕೂಡ ಅಂಥವ್ರಿಗೂ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಹಾಗೂ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ವಿತ್ ಆಯಿಲ್, ಇದನ್ನ ವಿತ್ ಆಯಿಲ್ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಹಚ್ಕೊಂಡ್ಬಿಟ್ರೆ ನಿಮ್ಮ ಫೇಸ್ಗೆ ತುಂಬ ಗ್ಲೋ ಸಿಗುತ್ತೆ ಹಾಗೂ ಮುಖದ ಮೇಲಿರುವಂತಹ ಎಲ್ಲ ಪ್ರಾಬ್ಲಮ್ಸ್ನ ನೀವು ಅದರಿಂದ ಪಾರಾಗ್ಬೋದು ಅಂತಲೇ ಹೇಳ್ತೀನಿ. ಅಡುಗೆ ಮನೆಯಲ್ಲಿ ಸಿಗುವಂತಹ ಎರಡು ವಸ್ತುಗಳು. ಸೊ ಇನ್ವೆಸ್ಟ್ಮೆಂಟ್ ಅಂತೂ ಇಲ್ಲವೇ ಇಲ್ಲ. ನಾನು ಆದಷ್ಟು ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಿಮ್ಮ ಜೊತೆ ಫೇಸ್ ಪ್ಯಾಕ್ಗಳನ್ನ, ಫೇಸ್ ಸೀರಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಇದರ ಏನೇನೆಲ್ಲ ಬೆನಿಫಿಟ್ಸ್ ಅಂತ ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಎಲ್ಲವನ್ನ ಶೇರ್ ಮಾಡ್ಕೋತೀನಿ. ಸೊ ಅದ್ಯಾವುದು ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, which gives glow and ಒಂದು ಡ್ರೈನೆಸ್ ಎಲ್ಲ ದೂರ ಮಾಡುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮುಖದ ಮೇಲೆ ಏನಾದರೂ ಪಿಂಪಲ್ಸ್ ಇದ್ರೂ ಕೂಡ ದೂರ ಮಾಡುತ್ತೆ, ಪಿಂಪಲ್ಸಿಂದ ಆಗಿರುವಂತಹ ಒಂದು ಇನ್ಫೆಕ್ಷನ್ ಆಗಿರುತ್ತೆ, ಅದನ್ನ ಮುಟ್ಕೊಂಡು ಮುಟ್ಕೊಂಡು ಒಂದರಿಂದ ಒಂದು ಜಾಸ್ತಿ ಆಗುತ್ತೆ ಅಂತ ಪ್ರಾಬ್ಲಮ್ಸ್ ಎಲ್ಲ ಇದರಿಂದ ನೀವು ದೂರ ಮಾಡ್ಕೋಬಹುದು. ಹೌದಾ, ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗಿಯೂ ಇದೆ. ಹಾಗಾದರೆ ಬನ್ನಿ ಅದು ಯಾವುದು ಅಂತ. ಮೊದಲಿಗೆ ನಾನು ಕೊಕೊನಟ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಬೇಕು. ಸ್ವಲ್ಪ ಇದು ಬಿಸಿ ಆಗಲಿ. ಎಸ್, ನೀವು ನೋಡ್ತಾ ಇರ್ಬೋದು ಬಿಸಿ ಆಗಿದೆ, ಬಬಲ್ಸ್ ಎಲ್ಲ ಬರ್ತಾ ಇದೆ. ಈಗ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು, ಜಾಸ್ತಿ ಬಾಯ್ಲ್ ಆಗೋದೇನು ಬೇಡ. ಈಗ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಕೊಕೊನಟ್ ಆಯಿಲ್ಗೆ ನಾನು ಒಂದೇ ಒಂದು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಲವಂಗ ಸಾಕು, ತುಂಬ ಹ್ಯಾಡ್ಸ್ ಆಗಿಬಿಡುತ್ತೆ ಜಾಸ್ತಿ ಲವಂಗ ಹಾಕ್ಕೊಂಡ್ಬಿಟ್ರೆ. ನೆಕ್ಸ್ಟ್ ಇದಕ್ಕೆ ಬೆಳ್ಳುಳ್ಳಿ. ಎಸ್, ನೀವು ನೋಡ್ತಾ ಇರ್ಬೋದು ಬೆಳ್ಳುಳ್ಳಿ. ದೊಡ್ಡ ಸೈಜ್ನ ಬೆಳ್ಳುಳ್ಳಿ ಹೆಸಳಾದರೆ ಅದನ್ನೇ ಎರಡು ಪೀಸನ್ನಾಗಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಚಿಕ್ಕ ಸೈಜ್ನ ಬೆಳ್ಳುಳ್ಳಿ ಹೆಸಳಾದರೆ ಎರಡು ಹಾಕ್ಕೊಳ್ಳಿ. ಎಸ್, ಬಿಸಿ ಆಗಿದೆ, ಈಗ ಆಫ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಓಕೆ, ಮೈಲ್ಡಾಗಿ ವಾರ್ಮ್ ಆಗಲಿ. ವಾರ್ಮ್ ಆಗೋ ತನಕ ಬಿಟ್ಬಿಡೋಣ. ಎಸ್, ಇದು ವಾ ವಾರ್ಮ್ ಆದಮೇಲೆ ನಾನೀಗ ಮುಖಕ್ಕೆ ಹಚ್ಕೊಂಡು ತೋರಿಸ್ತೀನಿ. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಕೇವಲ ಕೊಬ್ಬರಿ ಎಣ್ಣೆ, ಪ್ಯಾರಾಚೂಟ್ ಆಯಿಲ್ನೇ ತಗೊಳ್ಳಿ, ಅಥವಾ ಒರಿಜಿನಲ್ ಕೊಕೊನಟ್ ಆಯಿಲ್ ಇದ್ದರೂ ಓಕೆ. ಕೆಮಿಕಲ್ಸ್ ಇರುವಂಥ ಆಯಿಲ್ಗಳು ಬೇಡ. ಸೊ ಇದರಿಂದ ನೀವು ಒಂದೇ ಒಂದು ಲವಂಗವನ್ನು ಹಾಕೋಬೇಕು, ಜಾಸ್ತಿ ಲವಂಗವನ್ನು ಹಾಕೋಬಾರ್ದು. ಅದಕ್ಕೆ ಯಾಕಂದರೆ ಲವಂಗ ಅಂದರೆ ತುಂಬ ಪವರ್ಫುಲ್ ಅದು. ಸೊ ಮೂರು ಸ್ಪೂನ್ ಕೊಕೊನಟ್ ಆಯಿಲ್ಗೆ ಒಂದೇ ಒಂದು ಲವಂಗ, ಒಂದೇ ಒಂದು ಚಿಕ್ಕ ಎಸಳು ಬೆಳ್ಳುಳ್ಳಿ ಅಷ್ಟೇ ಸಾಕೆ ಸಾಕು. ಅದನ್ನ ನೀವು ತಗೊಂಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ಈಗ ಇದು ನನ್ನ ಕೈಲಿದೆ. ಈಗ ಇದನ್ನ ಅಪ್ಲೈ ಮಾಡ್ಕೋತೀನಿ. ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಫೇಸ್ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಡ್ಬೇಕು. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊತಾ ಹೋಗಿ without skipping. This is Lekha Priya's Multi purpose channel. Don't forget to subscribe, please like, share ಮಾಡಿ ಹಾಗೂ ಇದನ್ನ ಕಂಪ್ಲೀಟಾಗಿ ನೋಡಿ.
ಈ ಫೇಸ್ ಆಯಿಲ್ ಮುಖಕ್ಕೆ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಆದರೆ ಈ ಒಂದು ಬೆನಿಫಿಟ್ಸ್ನ ಹೇಳೋದಕ್ಕಿಂತಲೂ ಮುಂಚಿತವಾಗಿ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದನ್ನ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. Maybe whatever your skin type, ನಿಮ್ಮ ಸ್ಕಿನ್ ಟೈಪ್ ಯಾವುದೇ ರೀತಿಯದ್ದು ಆಗಿರಬಹುದು, ಬಟ್ ಇದನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇದು ಡಿಸ್ಕ್ಲೈಮರ್ ಅಂತಲೇ ಅಂದ್ಕೊಳ್ಳಿ. ಬಟ್ ನಿಮಗೆ ಸ್ಕಿನ್ನಿಗೆ ಏನೂ ಆಗದೆ ತುಂಬ ಚೆನ್ನಾಗಿ ಇದು ಹೊಂದ್ಕೊಳ್ಳುತ್ತೆ ಅನ್ನೋ ಹಾಗಿದ್ರೆ ಇದರಿಂದ ಆಗುವಂತಹ ಬೆನಿಫಿಟ್ಸ್ ಅದ್ಭುತ. ಈ ಒಂದು ಫೇಸ್ ಆಯಿಲ್ ಮುಖದ ಮೇಲಿರುವಂತಹ ಗುಳ್ಳೆಗಳ ಕಲೆ ಆಗಿರಬಹುದು, ಮುಖದ ಮೇಲೆ ಗುಳ್ಳೆಗಳ ಒಂದು ಸಮಸ್ಯೆ ಏನಿರುತ್ತೆ, ಮೊಡವೆ ಗುಳ್ಳೆಗಳು, ಅದೆಲ್ಲದನ್ನು ದೂರ ಮಾಡುತ್ತೆ. ನಿಮಗೆ ಮೊಡವೆ ಗುಳ್ಳೆಗಳಿಂದ ಆಗಿರುವಂತಹ ಇನ್ಫೆಕ್ಷನ್ ಆಗಿರಬಹುದು, ರೆಡ್ಡಿನೆಸ್ ಆಗಿರ್ಬೋದು, ಪಫಿನೆಸ್ ಆಗಿರ್ಬೋದು, ಎಲ್ಲದನ್ನು ದೂರ ಮಾಡುತ್ತೆ ಫ್ರೆಂಡ್ಸ್. ಇದರಲ್ಲಿರುವಂತಹ anti inflammatory property, anti microbial property ಮುಖದ ಮೇಲಿರುವಂತಹ ಇನ್ಫೆಕ್ಷನ್ ಕೂಡ ದೂರ ಮಾಡುತ್ತೆ. ಬೆನ್ನಿನ ಮೇಲೆ ಗುಳ್ಳೆ ಆಗಿರುತ್ತೆ ಕೆಲವರಿಗೆ, ಅದನ್ನು ಕೂಡ ದೂರ ಮಾಡುತ್ತೆ. ಕುತ್ತಿಗೆ ಮೇಲೆ, ಎದೆ ಭಾಗದಲ್ಲಿ ನಿಮಗೆ ಗುಳ್ಳೆಗಳಾಗಿದ್ರೂ ಕೂಡ ಅದನ್ನು ಕೂಡ ದೂರ ಮಾಡುವಂತಹ ಕೆಪಾಸಿಟಿ ಈ ಒಂದು ಫೇಸ್ ಆಯಿಲ್ಗೆ ಇದೆ. ಟೋಟಲಿ ಇದು ಹ್ಯಾಶ್ ಆಗಬಾರ್ದು ಅಂದರೆ ನಾನು ಹೇಳಿರುವಂತಹ ಪ್ರಮಾಣದಲ್ಲಿಯೇ ನೀವು ಲವಂಗವನ್ನು ಹಾಗೂ ಬೆಳ್ಳುಳ್ಳಿಯನ್ನು ಹಾಕೋಬೇಕು. ಬೇಕಾದರೆ ನಾನು ಮೂರು ಸ್ಪೂನ್ ಆಯಿಲ್ನ ಹಾಕ್ಕೊಂಡಿದ್ದೀನಿ, ನೀವು ಮೂರರಿಂದ ಐದು ಸ್ಪೂನ್ ಆಯಿಲ್ನ ಕೂಡ ಹಾಕೋಬಹುದು, no problem at all. So that ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೈಡ್ ಎಫೆಕ್ಟ್ಸ್ ಆಗದೇ ಇದ್ದರೂ ಇದರಿಂದ ಬೆನಿಫಿಟ್ಸ್ ಕೂಡ ನಿಮಗೆ ತುಂಬ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ನೋಡಿ, ನಾನು ಯಾವ ರೀತಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಅದೇ ರೀತಿ ಮಸಾಜ್ ಮಾಡಿಕೊಂಡು ಇದ್ರ ಬೆನಿಫಿಟ್ಸ್ನ ಪಡ್ಕೋಬಹುದು ಹಾಗೂ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಈಗ ಚಳಿಗಾಲದ ಸಮಸ್ಯೆಯಿಂದ ಕೂಡ ನೀವು ಪಾರಾಗಬಹುದು.
ನಾನು ಯಾವ ರೀತಿ ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡೆ. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ರೀತಿ ನೀವು ಇದನ್ನ ಮಾಡ್ಕೊಂಡು ಸ್ಟೋರೇಜ್ ಕೂಡ ಮಾಡ್ಕೋಬಹುದು ನೀವು, ನೋ ಪ್ರಾಬ್ಲಮ್. ಇದನ್ನ ತಕ್ಷಣ ಮಾಡ್ಕೊಂಡು ತಕ್ಷಣ ಹಚ್ಕೋಬೇಕಾ ಅನ್ನೋವಂಥ ಒಂದು ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ಅಟ್ ಟೈಮ್ ಒಂದು fifty M L hundred M L ಮಾಡ್ಕೊಂಡು ನೀವು ಸ್ಟೋರೇಜ್ ಕೂಡ ಮಾಡ್ಕೊಂಡು ಇಟ್ಕೋಬೋದು. ಸೊ that ನೀವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಐದು ನಿಮಿಷ ನೀವು ಅಪ್ಲೈ ಮಾಡ್ಕೊಂಡು ಐದು ನಿಮಿಷ ಬಿಟ್ಕೊಂಡು ನೀವು ಸ್ನಾನಕ್ಕೆ ಕೂಡ ಹೋಗ್ಬಿಡ್ಬೋದು. ತುಂಬ ಗ್ಲೋಯಿಯಾಗಿ ಕಾಣುತ್ತೆ ಫೇಸು ಇದು ಹಚ್ಕೊಂಡು ಸ್ನಾನ ಮಾಡ್ಕೊಂಬಿಟ್ರೆ, ಸಖತ್ತಾಗಿ ಗ್ಲೋಯಿಯಾಗಿ ಕಾಣುತ್ತೆ. ದಿನ ಬಿಟ್ಟು ದಿನ ಇದನ್ನ ಅಪ್ಲೈ ಮಾಡ್ಕೋಬೋದು. ಡ್ರೈ ಸ್ಕಿನ್ ಇರೋರು ಪ್ರತಿದಿನ ಕೂಡ ಅಪ್ಲೈ ಮಾಡ್ಕೋಬೋದು, ನೋ ಪ್ರಾಬ್ಲಮ್ ಅಟ್ ಆಲ್ ಅಂತಲೇ ಹೇಳ್ತೀನಿ. ಆಯಿಲಿ ಸ್ಕಿನ್ ಇರೋರು ವಾರಕ್ಕೆ ಒಂದು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಸಾಕು ಅಂತಲೇ ಹೇಳ್ತೀನಿ. ಈಗ ನಾನು ಇದ್ರ ರಿಸಲ್ಟ್ ತೋರಿಸ್ಬೇಕು ಅಂದರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಮಾಮೂಲು ವಾಟರಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಫೇಸ್ ವಾಶ್ ಸೋಪ್ ಯಾವುದಾದ್ರೂ ನೀವು ಅಪ್ಲೈ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್. ಮತ್ತೆ ಒಂದು ಕಾಣ್ತೀನಿ, ರಿಸಲ್ಟ್ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ರಿಸಲ್ಟ್ಗೋಸ್ಕರ ಕಾಯ್ತಾ ಇರಿ, ಮತ್ತೆ ಒಂದು ಕಾಣ್ತೀನಿ.
ಎಸ್ ಫ್ರೆಂಡ್ಸ್, ನಾನೀಗ ಫೇಸ್ ವಾಶ್ ಮಾಡ್ಕೊಂಬಂದೆ. You can see the glow, ಎಷ್ಟು ಬ್ರೈಟನ್ ಅಪ್ ಕಾಣ್ತಾ ಇದೆ ಒಂದೇ ಯೂಸ್ಗೆ. ಇದು ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡಿದ್ರೆ you can imagine the miracle in on your face ಅಂತಲೇ ಹೇಳ್ತೀನಿ. ನಾನೀಗಾಗಲೇ ಹೇಳಿದ್ದೀನಿ ಯಾವ್ಯಾವ ಸ್ಕಿನ್ ಟೈಪ್ಸ್ನವ್ರು ಯೂಸ್ ಮಾಡ್ಬೋದು, ಇದರ ಬೆನಿಫಿಟ್ಸ್ ಕೂಡ ನೀವು ಆಗಲೇ ಕೇಳಿ ಆಗಿದೆ. ಸೊ ಇದನ್ನ ನೀವು ಯೂಸ್ ಮಾಡಿ ಧಾರಾಳವಾಗಿ. ಹತ್ತು ಅಂದರೆ ಒಂದು ನಿಯರ್ಲಿ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಬೋದು, ಗಂಡು ಮಕ್ಕಳು ಹೆಣ್ಮಕ್ಳು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಈಗಾಗಲೇ ವಿಂಟರ್ ಸೀಸನ್ನ ಕಾಣ್ತಾ ಇದ್ದೀವಿ, ಒಂದು ಮಿಕ್ಸ್ಡ್ ಟೈಪ್ ಕ್ಲೈಮೇಟ್ ಇದ್ದಾನೆ ಅಂತಲೇ ಹೇಳ್ಬೋದು. ಬಟ್ ರ್ಯಾಷಸ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಇಂಥ ಟೈಮಲ್ಲಿ ಇದನ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ತುಂಬ anti bacterial property, anti microbial property ಹೊಂದಿರುವಂತಹ ಬೆಸ್ಟ್ ಆಯಿಲ್ ಅಂತಲೇ ಹೇಳ್ತೀನಿ. ಇವತ್ತು ಇದನ್ನ ಟ್ರೈ ಮಾಡಿ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ಈಗಲೇ ವೇಟ್ ಮಾಡ್ತಾ ಇರ್ತೀನಿ. ನನ್ನ channel Lekha Priya's multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. ಎಲ್ಲರೂ ಚೆನ್ನಾಗಿರಿ, ದೇವರೆಲ್ಲರನ್ನೂ ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫಸ್ಟ್, ಆಮೇಲೆ ಎಲ್ಲ ನೆಕ್ಸ್ಟ್ ಫ್ಯಾಮಿಲಿಗೆ ಪ್ರಿಫರೆನ್ಸ್ ಕೊಡಿ. ಯಾಕಂದರೆ ಫ್ಯಾಮಿಲಿಯಿಂದ ನಾವು, ನಮ್ಮಿಂದ ಫ್ಯಾಮಿಲಿ, ಅದಕ್ಕೋಸ್ಕರ ಫ್ಯಾಮಿಲಿ ಫಸ್ಟ್ ಅಂತ ಹೇಳ್ತಾ ನಮಸ್ಕಾರ.